ಒಂದ್ ಕ್ಷಣ ಕುಕ್ಕಳೆ ತಾಯಿ, ನೀನೇ ನಂಗೆ ಹುಡುಗಿ ತರಾಡ್ದಂಗಾಗುತ್ತೆ. ಏ ಹೇಳತ್ತ, ಏ ಹಿಂಗೆ ಈ ಪಾಟಿ ತಾರಾಡ್ಬಾರ್ದಮ್ಮ ವಯಸ್ಸೋದ್ಮೇಲೆ. ಸುಮ್ಮನೆ ಉಂಟು ಕುಕ್ಕಮ್ಮದ್ ನೋಡ್ಬೇಕು. ಹ್ಞೂ ಏನ್ ನಂಗೆ ತಾರಾಡ್ತೀಯಮ್ಮ ತಾಯಿ ನೀನಂತೂ ಬದುಕು ಮಾಡಕ್ಕೆ ಹೇಳತ್ತ. ಹ್ಞೂ ಯೋಟಾನ ಅತಿ ಆಸೆ ಇರಬಾರ್ದು ಮನುಷ್ಯನ್ಗೆ. ಹಾ ಏನ್ ಮಾಡಿದ್ದು ಮಾಡಿದ್ದೆ ವಯಸ್ಸೋದ್ ಕಾಲದಾಗಿ. ಏ ಮೊದ್ಲಿಂದಟಿ ಮಾಡಿದ್ರ ವಯಸ್ಸೋದ್ಮೇಲೆ ಸುಮ್ಮನೆ ಕುಕ್ಕಮ್ಮತ್ ಕಲೀರಿ. ನಮಗೆ ಸುಮ್ಮನೆ ಕುಕ್ಕಮ್ಮಕ್ಕಾಗಲ್ಲ ಕಣ್ಣುಡ್ಗೆ ಜಯಮ್ಮ, ನಮ್ಗೆ ಆತನ ಒಂದಿಟ್ಟು ಮಾತಾಡಂಗಾಗುತ್ತೆ. ಹ್ಞೂ ಯಾತನ ಮಾಡಾನ ಅಮ್ಮಂಗ ಆಗುತ್ತೆ. ನಾನ್ ನೋಡಮ್ಮ ತಾಯಿ, ನಾನು ಏನು ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ಹ್ಮ್ ಯೋಟಾನ ಇದು ಮಾಡಬಾರ್ದು, ಆಸೆ ಬೀಳ್ಬಾರ್ದು. ಹೇಳು, ನಾನು ಏನು ಟೆನ್ಷನ್ ತಮ್ಮಲ್ಲ, ಕೂಲಾಗಿ ಎಲ್ಲ ಚೆನ್ನಾಗಿ ನಾನೇನು ತಲೆನೇ ಕೆಡಿಸ್ಕೊಂಬಕ್ ಹೋಗಲ್ಲ. ಆಗಿದ್ದಾಗ್ಲಿ ಬಂದಿದ್ದು ಬರಲಿ ಅನ್ನೋ ಥರ ನಾನು ಇರ್ತೀನಿ. ಹ್ಮ್ ನೀವು ನೋಡು, ಯೋಟ್ ಮಾಡಿರು ಆಟೇನಿ ಏನ ಏನನ ಮುಂದುವರಿಯೋಕ್ಕಾಗುತ್ತೆ? ಆಗಲ್ಲ. ಯೋಟ್ ಆಗ್ಬೇಕಾ ಆಟೆ ಆಗೋದು, ತಲೆ ಕೆಡಿಸ್ಕೋಬಾರ್ದು. ಇನ್ನೊಳಿಗಳು ಬರ್ತಾ ಇದಾರೆ ನೋಡೇ ಜಯಮ್ಮ. ಓ ಇವ್ರಿ ಇವರೆಲ್ಲ ಪುಕ್ಸಟ್ಟೆ ಹಳಿಗಳು. ಹ್ಮ್ ಪುಕ್ಸಟ್ಟೆ ಹಳಿಗಳು ಬರೇ ಜಯತೆ ಜಯತೆ ಅನ್ಕೊಂಡ್ ಬಂದ್ಬಿಡ್ತಾರೆ. ಹ್ಮ್ ಜಯತಿ ಸೀರೆ ಪರಿ ತರನ, ಹಾ ನಮ್ಮ ಅತ್ತಿಗೆ ಯಾತನ ತರನ ತಿಂಬಕ್ಕೆ ಎಂಬಂಗಿಲ್ಲ. ಹಾ ಬರೀ ಪುಕ್ಸಟ್ಟೆ ಅತ್ತೆ ಈ ಜಯತ್ತೆ.
ತೋರನ್ ಹೇಳತೆ, ನೀನು ಈ ಥರದಲ್ಲಿ ಇನ್ಯಾರಿಗೆ ತರನ ತರನ ಮನೆ ಪನೆ ಕಟ್ತೀಯ, ಹೊಸ ಮನೆಗೆ ಹೋಗ್ತೀಯಲ್ಲ ಅವಾಗ ತರಕ್ಕಾಗುತ್ತೆ. ಹ್ಞೂ ಹೊಸ ಮನೆ ಕಟ್ತೀನಿ ಅಂತೀಯಲ್ಲ, ಅವಾಗ ಹೊಸ ಮನೆಗೆ ಹೋಗ್ಬೇಕಾರೆ ತತ್ತೀವಿ ಸೀರೆನ ಹೊಳಿಗಳೆಲ್ಲನ. ಇಲ್ಲಾಂದ್ರೆ ನಮ್ಮ ಮದ್ವಿಗ ಯಾವಾಗನ ತಂದು ಉಡಿಸ್ತೀವಿ.
ಏಯ್ ಹೋಗ್ರ, ಬರೇ ಹಿಂಗೆ ಹೇಳ್ತೀರಾ. ಹಾ ಹೋಗ್ರಿ. ಅಲ್ಲ ಅತ್ತಿಗೆ ನಮ್ಮ ಅತ್ತೆ ಹೇಳ್ತಾಳಲ್ಲ ಜಯ್ಯತ್ತೆ, ಈ ದಿನ ಒಂದು ಸೀರೆ ತಂದು ಉಡ್ಸಾನ ಅಮ್ಮಂಗಿಲ್ಲ. ಹ್ಮ್ ಬರೀ ಮದ್ವಿಗೆ ತತ್ತೀವಿ, ಮನ್ಗಿಳ್ಕೋಬೇಕಾರ್ ತತ್ತೀವಿ ಅಂತ ಹೇಳ್ತೀರ. ಏ ತಂದು ಉಡುಸ್ರ ಮಾರಾಯ, ಹೋಳಿಗುಳಿಯೋ ಸಂಜನ ಇದ್ದೀರಾ. ಜಯಮ್ಮ ಸೀರೆ ಅಂತ ತಂದು ಉಡುಸ್ರ ಮಾರಾಯ, ನೀವೇನ್ರ ಮಾರಾಯ ನೀವು? ಅಯ್ಯೋ ದೇವ್ರಿ, ಅಲ್ಲ ಕಣ ರಾಕೇಶ, ತಂದು ಉಡಿಸ್ಬೇಕಿಲ್ವೇನೋ ನಿಮ್ಮ ಅತ್ತೆ ಸೀರೆನ? ಏ ಅವರೆಲ್ಲ ಉಡಿಸ್ತಾರ ತಾಗ. ಹ್ಞೂ ಇನ್ನ ಜೈ ಎತ್ ಕೊಡ್ಲಿ, ಇನ್ನ ಮಡ್ಸ್ ಮಡ್ಸಿಕೊಂಡು ಇಕ್ಕೆ ಅಂತಾರೆ ಯಾತನ ದೊಡ್ಡ ಪಡ್ಡುನು. ಅತ್ತೆ ಹತ್ತು ರೂಪಾಯಿ ಕೊಡತ್ತೆ, ಅತ್ತೆ ನೂರು ರೂಪಾಯಿ ಕೊಡತ್ತೆ ಅಂತ ಬತ್ತಾರೆ. ಹ್ಞೂ ಸೀರೆ ಪರೆ ತರ ನಂಬಲ್ಲ, ಬರೀ ಪುಕ್ಸಟ್ಟೆ ಹಳಿಗಳು, ಪುಕ್ಸಟ್ಟೆ ಪುಕ್ಸಟ್ಟೆ.
ತತ್ತಿ ಕಾಣತ್ತೆ ಸುಮ್ಕಿರು, ರೇಷ್ಮೆ ಸೀರೆ ತತ್ತೀವಿ ನಿನಗೆ. ಹಾಂ ಎಷ್ಟಂದರೆ ಎರಡು ಸಾವಿರ ರೂಪಾಯ್ದ ರೇಷ್ಮೆ ಸೀರೆ ತತ್ತೀವಿ, ಚೆನ್ನಾಗಿರತ್ತೆ ತತ್ತೀವಿ.
ಆಗಳ ಹುಡುಗಿ ಜಯಮ್ಮ ರೇಷ್ಮೆ ಸೀರೆನೆ ತತ್ತಾರಂತೆ ಎರಡ್ ಸಾವಿರ ರೂಪಾಯಿದ. ಏ ಅವರೆಲ್ಲಿ ತತ್ತಾರೆ ಹೇಳು. ಹ್ಮ್ ಇವ್ರು ಸುಮ್ಮನೆ ಪುಕ್ಸಟ್ಟೆ ಹೇಳಿಗಳು ಅಂತ ಹೇಳಿಲ್ವಿ ನಾನು, ಸುಮ್ಮನೆ ಹೇಳ್ತಾರೆ. ಹ್ಮ್ ಯಾತು ತೋರಲ್ಲ ಏನಿಲ್ಲ. ಅತ್ತಿ ಬ್ರೆಡ್ಡಿನ ಪಟ್ನ ತರದ, ಯಾತನ ಹಣ್ಣು ತಂದು ಕೊಡದ, ಯಾತು ಇಲ್ಲ, ಬರಕ್ಕೆ ಜಯ್ಯತ್ತೆ ಜಯ್ಯತ್ತೆ ಅಂತಾರೆ. ಯಾಕೆ ನಿಂಗೆ ಕಯ್ಯೋ ಹಿಂಗೆ ಮಾತಾಡ್ತೀರಾ? ಏ ಜಯ್ಯಮ್ಮನೊಳಿಗಳು ಜಯ್ಯಮ್ಮನ ಆಟ ಆಡಿಸ್ತಿದ್ರು ಅತ್ತೆ ಅಂತ ಹೇಳಿ, ಅವಳು ಹೋಗ್ರವ್ ಸೀರೆ ಪಾರೆ ತರ ನಂಬಲ್ಲ, ಬರೀ ಪುಕ್ಸೇಟಿಗೆ ಅತ್ತೆ ಅಂತ ಬತ್ತೀರಾ ಅಂತ ಬೈತಿದ್ಲು. ಅಕ್ಕೆ ತೊತ್ತಾರೆ ಹುಡುಗೆ ರೇಷ್ಮೆ ಸೀರೆ ತೊತ್ತಾರಂತೆ ಅಂತ ಮಾತಾಡ್ತಿದ್ವಿ ಕಣ್ ಸಾಕಮ್ಮ. ಬಾರೆ ಉಂಡೇನಿ.
ನಡಿಯಲ್ಲ ರಾಕಿ, ಅತ್ತೆ ಮಗ್ಳ ಕೂಕ್ಕಮಾನ.
ಬರ ಮರ ಕೂಕ್ಕಳ್ರಿ ಅತ್ತೆ ಮಗ್ಳಕ್ಕೆ, ಅತ್ತೆ ಸೆನಕ್ಕ ಕಾವು ಕೊಡ್ತಾಳೆ.
ಹೋಗ್ರಿ, ಹೆಣ್ಣು ಪಣ್ಣ ನೋಡಿ ಮದ್ವೆ ಪದ್ವೆ ಆಗ ನಂಬಲ್ಲ, ಇಲ್ಲ ಅತ್ತೆ ಮಗ್ಳಕ್ ಬಂದು ಕೂಕಂತಾರೆ. ಹಾಂ, ನೀಟಿಲ್ ನನ್ನ ಮಕ್ಳು ಕಂಡ್ರ ನೀವು.
ಅತ್ತೆ, ನಿನ್ ಕಂಡ್ರೆ ನನಗೆ ತುಂಬ ಇಷ್ಟ ನಮಗೆ, ಅದಕ್ಕೇನೆ ನಿನ್ನ ಮಗ್ಳಕ್ಕೆ ಬಂದು ಕೂಕಂತೀವಿ. ಹ್ಞೂ, ನಿನ್ ಕಂಡ್ರೆ ನಮಗೆ ಭಾಳ ಭಾಳ ಇಷ್ಟ. ನೀನು ಮಾತಾಡೋದು, ನೀನು ನಗೋದು ಎಲ್ಲ ಅಂದರೆ ಭಾಳ ಇಷ್ಟ.
ನೋಡೆ ನೋಡೆ ಜಯಮ್ಮ, ನೋಡೆ ನಿನ್ನಳಿಗಳು ನೀನಂದ್ರೆ ಭಾಳ ಇಷ್ಟ ಅಂತೆ.
ಹ್ಞೂ ಮತ್ತೆ ಅಜ್ಜಿ, ನಮ್ಮ ಅತ್ತೆಗಳಿಗೆ ಯಾರೂ ಅಷ್ಟು ಇಷ್ಟ ಆಗಲ್ಲ. ನಮಗೆ ನಮ್ಮ ಜಯ್ಯ ಅತ್ತೆ ಅಂದರೆ ಭಾಳ ಇಷ್ಟ. ಹ್ಞೂ, ತುಂಬ ಅಂದರೆ ತುಂಬ ಇಷ್ಟ.
ನೋಡೆ ತಾಯಿ, ಎಲ್ಲ ನಿನ್ನೋಳಿಗಳು ಇಷ್ಟಪಡ್ತಾರೆ ಜಯ್ಯಕ್ಕಯ್ಯ. ಓ ಬಾಬು, ನೋಡೆ ತಾಯಿ, ನಿನ್ನೋಳಿಗಳು ನಮಗೆ ಜಯ್ಯತ್ತೆ ಅಂದ್ರೆ ಬೋಲ್ ಇಷ್ಟ ಅಂತಾರೆ. ನೋಡೆ ಬಾಬು, ಎಲ್ಲಾರು ಇಷ್ಟಪಡ್ತಾರಲ್ಲ ತಾಯಿ ನಿನ್ನ. ಹ್ಞೂ, ಇವಾಗ ಮದ್ವಿಲ್ವಲ್ಲೇ ಲಸ್ಮಕ, ಅದಕ್ಕೆ ನಮ್ಮ ಅತ್ತೆ ಇಷ್ಟ ಅಂತಾರೆ. ಮದ್ವೆ ಆಗ್ಲಿ, ಹೆಂಡತಿ ಬರ್ಲಿ, ಯಾವನು ಮಾತಾಡ್ಸಲ್ಲ. ಹ್ಞೂ, ಯಾವನು ಮಾತಾಡ್ಸಲ್ಲ. ಈಗ ಅತ್ತೆ ಅತ್ತೆ ಅಂತ ಮಾತಾಡಿಸ್ತಾರೆ. ಹ್ಞೂ, ಅತ್ತೆ ತಗ ಅದು ಇದು ಕಿತ್ಕಮನ ಅಂತ ಮಾತಾಡಿಸ್ತಾರೆ. ಒಂದಿಟ್ಟು ಮದುವೆ ಆಗ್ಲಿ, ಹ್ಞೂ, ಮೇ ಮದುವೆ ಆಗಿ ಹೆಂಡತಿ ಮಗ್ಳಾಕ್ ಬರ್ಲಿ, ಯಾರು ಮಾತಾಡ್ಸಲ್ಲ ನನ್ನೇನು. ಯಾವಾಗ ಹೆಂಡ್ತಿ ಇರ್ತಾಳೆ, ಒಟ್ಟು ತಮಾಷೆ ತಮಾಷೆ ಮಾಡೋಕ್ಕಾಗಲ್ಲ. ಹ್ಞೂ, ಇವ್ರೇನಪ್ಪ ಅವ್ರ ಅತ್ತೆ ತಾಗಿ ಹೆಂಗೆ ತಮಾಷೆ ಮಾಡ್ತಾರೆ ಅಂತಾರೆ. ಈಗಂತೂ ಹುಡುಗರು ತಮಾಷೆ ಮಾಡ್ತಾರೆ ಬಂದು ನಿಂತ ಕುಕ್ಕೊಂಡು, ನೀನು ಬೇರೆ ಚೆನ್ನಾಗಿ ಮಾತಾಡ್ತೀಯ ಅವ್ರ ತಾಗೆ ಅದ್ಕೇನಿ. ಹ್ಞೂ, ಇನ್ನ ಬೋಲ್ ಇಷ್ಟಪಡ್ತಾರೆ ಅದ್ಕೇನಿ. ಹ್ಞೂ ಕಣ್ಣುಡ್ಗೆ ನೀನು ಈಗ ಮದ್ವೆಗಿನ ಮುಂದಾಗಾದ್ರೆ ಬೋಲ್ ಇಷ್ಟಪಡ್ತಾರೆ ನಿನ್ನ. ಆಮೇಲೆ ಮದ್ವೆ ಆದ್ಮೇಲೆ ಹೆಂಡ್ತಿರೆದ್ರಿಗೆ ನಮ್ಮ ಅತ್ತೆ ಕಂಡ್ರೆ ಇಷ್ಟ ನಮಗೆ ಅಂತ ಅಂಬಕ್ಕಾಗುತ್ತೆ ನೋಡ್ಗೆ. ಹಳಿಗಳಲ್ಲ ಅತ್ತೆ ಎಲ್ಲ ಆಡ್ತಾರೆ ಅತ್ತೆ ತಾಯಿ. ಹಾಂ, ಅತ್ತೆ ಅತ್ತೆ ಅಂತ ಹೇಳಿ.
ಅತ್ತೆ, ಹೆಣ್ಣು ನೋಡತ್ತೆ, ಹೆಣ್ಣು ನೋಡಿ ನಮಗೆಲ್ಲ ನಮ್ಮ ಮದುವೆ ಮಾಡು. ನೀನೇ ಹೆಣ್ಣು ಹುಡುಕ್ಪ ಕಣತ್ತೆ.
ಹ್ಞೂ ಕಣೆ ಜಯಕಯ್ಯ, ನೀನು ಹಳಿಗಳಿಗೆ ಒಳ್ಳೊಳ್ಳೆ ಹೆಣ್ಣು ನೋಡ್ಬೇಕು ನೀನು. ಎಲ್ಲನ ಹೆಣ್ಣು ನೋಡಿ ತಂದು ಮದುವೆ ಮಾಡಬೇಕು. ಸುಮ್ಮನೆ ಬೋರೈತ್ಕೆ ಅತ್ತ ಇಷ್ಟ ಬೇಡ. ಅವ್ರು ಹೆಂಗ ಬಾಯಿ ತುಂಬ ಅತ್ತೆ ಅಂತ ಕರೀತಾರೆ. ಒಳ್ಳೆ ಹೆಣ್ಣು ನೋಡಿ ಮದುವೆ ಮಾಡಿ ತಾಯಿ ಅವ್ರಿಗೆ ಹಳಿಗಳಿಗೆಲ್ಲನ. ಏ ಎಲ್ಲಿ ನೋಡೋಣ ಹೇಳು. ಹ್ಞೂ, ಸುಮ್ಮನೆ ಯಾರನ್ನ ಸಿಕ್ಕಿ ಮದ್ವೆ ಆಗಿ ಬರಲ್ಲ ಹೇಳ್ತೀನಿ. ಲವ್ ಪವು ಮಾಡಬೇಕು, ಲವ್ ಪವು ಮಾಡಿ ಸುಮ್ಮನೆ ಮದ್ವೆ ಆಗ ಅದೇ ಕರ್ಕೊಂಬರ್ಬೇಕು. ಹ್ಞೂ, ಈಗ ಒಟುನು ಹೆಣ್ಣು ಪಣ್ಣು ನೋಡಿ ಮದ್ವೆ ಆಗಕ್ಕೆ ಹೋದ್ರೆ ಹೆಣ್ಣು ಸಿಗಲ್ಲ. ಇವಾಗ ಎಲ್ಲನ ಸುಮ್ಮನೆ ನೀವು ನೋಡಬೇಕು. ಹ್ಞೂ, ನೋಡ್ಕೊಂಡು ಸುಮ್ಮನೆ ಕಣ್ಣು ಪಣ್ಣು ಹೊಡೆದು ಲೈನ್ ಹೊಡೆದು ಮದ್ವೆ ಆಗಿ ಕರ್ಕೊಂಬರ್ರಿ. ನನ್ಗೆ ಹೇಳ್ರಿ ಇಂಥ ಹುಡುಗಿ ನಾನು ಲೈನ್ ಹೊಡಿತಾ ಇದ್ನಿ ಅಂತ ಹೇಳ್ರಿ, ನಾನೆಲ್ಲನ ಜೊತೆ ಮಾಡಿ ಕಳಿಸ್ತೀನಿ. <laughs> ನೋಡ್ರ ಮಾರಾಯ, ಹೊಳಿಗಳಿಗೆ ಇಂಥವು ಹೇಳ್ಕೊಡೋದು ನೀನು ಅತ್ಕೊ ಅತ್ತೆಯಾಗಿ. ಏ, ಇದೇನು ಜೇಕ ನೀನು ಹಿಂಗೆ ಹೇಳ್ಕೊಡ್ತೀಯ? ಏ, ನೀನು ಅವ್ರ ಮದುವೆ ಆದರೆ ಸೀರೆ ಪಾರೆ ತೋತ್ತಾರೆ, ಹಂಗೆಲ್ಲ ಇನ್ನು ಹೊಡ್ದು ಕರ್ಕೊಂಡು ಹೋಗಿ ಮದುವೆ ಆಗಿ ಬಂದ್ರೆ ನೀನು ಸೀರೆ ಇಲ್ಲ ಪಾರಿಲ್ಲ, ಬಳೆನೂ ತೋರ್ಸಲ್ಲ, ಏನಿಲ್ಲ. ಅವ್ರೇನೋ ಹೆಣ್ಣು ಪಣ್ಣು ನೋಡಿ ಮದುವೆ ಆದರೆ ನಿನ್ ಕರೀತಾರೆ, ಒಟ್ಟು ಮದ್ವೆಗೆ ಸೀರೆ ತೊತ್ತಾರೆ, ಬಳೆ ತೋಡಿಸ್ತಾರೆ. ನೀನೆಂತ ಹಿಂಗೆ ಹೇಳ್ತೀಯ? ಲೈನ್ ಹೊಡ್ದು ಕರ್ಕೊಂಡು ಮದುವೆ ಬರ್ರಿ ಅಂತ ಹೊಳಿಗಳಿಗೆ ಇಂಥವು ಹೇಳ್ಕೊಡೋದು ನೀನು. ಏ ಹೋಗತ್ತ. ಹ್ಞೂ ಕಣೆ ಲಸ್ಮಕ್ಕ, ಇವಾಗ ಒಟ್ಟು ಹೆಣ್ಣು ಸಿಗಲ್ಲ ಕಣೆ. ಹೆಣ್ಣಿಗೆ ಡಿಮ್ಯಾಂಡು. ಹ್ಞೂ, ಡಿಮ್ಯಾಂಡ್ ಅಂದರೆ ಡಿಮ್ಯಾಂಡು, ಡಿಮ್ಯಾಂಡ್ ಅಪ್ಪ ಡಿಮ್ಯಾಂಡ್ ಅಮ್ಮಂಗಾಗೈತೆ. ಮೊದಲು ಮೀಸ ಒತ್ತೆ ಗಂಡಸಿಗೆ ಡಿಮ್ಯಾಂಡ್ ಅಪ್ಪ ಡಿಮ್ಯಾಂಡ್ ಅಂಬರು, ಈಗ ಸೀರೆ ಉಟ್ಟ ಹೆಂಗಸಿಗೆ ಡಿಮ್ಯಾಂಡ್ ಅಪ್ಪ ಡಿಮ್ಯಾಂಡ್ ಅಮ್ಮಂಗಾಗೈತಿ. ಹ್ಞೂ, ಹೆಣ್ಣು ಸಿಗಲ್ಲ ಕಣ್ ಹುಡ್ಗಿ, ಹೆಣ್ಣು ಸಿಗಲ್ಲ. ಅದಕ್ಕೆ ಸುಮ್ಮ ಲೈನ್ ಹೊಡಿಬೇಕು, ಕಣ್ಣು ನೋಡ್ದು ಕರ್ಕೊಂಡು ಹೋಗ್ಬಿಡ್ಬೇಕು ಒಂದಿಟ್ಟು. ಹ್ಞೂ, ಒಂದಿಟ್ಟು ಅದು ಇದು ಕೊಡಿಸ್ಬೇಕು, ಕೊಡಿಸಿ ಬಂದ್ಬಿಡ್ತಾರೆ. ಕರ್ಕೊಂಡು ಸುಮ್ಮನೆ ಮದ್ವೆ ಆಗಬೇಕು.
ಓಟ ಹಾಗಲ್ ಕಣ್ ಹುಡುಗಿ, ಇರೋ ಪರಿಸ್ಥಿತಿ ಹೇಳ್ತೀನಿ. ಡಿಮ್ಯಾಂಡ್ ಅಂದ್ರೆ ಡಿಮ್ಯಾಂಡು. ಹ್ಞೂ ಕಣ್ ಹುಡುಗಿ ಜಯಮ್ಮ, ಸರಿಯಾಗಿ ಹೇಳ್ದೆ ಕಣೆ. ಯಾರು ನೋಡಿರೋ ಇವಾಗ ಹೆಣ್ ಸಿಗಲ್ಲ ಹೆಣ್ ಸಿಗಲ್ಲ ಅಂತಾರೆ.
ಏ ಲವ್ ಮಾಡೋಕ್ಕೂ ಯಾರೂ ಸಿಗಲ್ ಕಣತ್ತೆ ಹುಡುಗಿಯರು. ಹ್ಞೂ ಯಾರು ಯಾರು ಸಿಗಲ್ಲಮ್ಮ. ಯಾವನ ಇದ್ರೆ ಏಳು, ಯಾವನ ಇದ್ರೆ ಫೋನ್ ನಂಬರ್ ಇಸ್ಕೊಂಡ್ ಕೊಡು.
ನೋಡೆ ನೋಡೆ ಲಸ್ಬಕ್ಕ, ಎಲ್ಲ ಅತ್ತೆನೇ ಕೇಳ್ತಾರಲ್ಲಿ ಇಂಥವಳಿಗಳು ನೋಡಮ್ಮ. ನನ್ನೇನೆ ಹುಡುಗಿ ಹುಡುಕಿ ಕೊಡು ಅಂತ ಕೇಳೋದ. ಮಚ್ಚಿಗ್ದಿಲ್ಲದ ಅವ್ರೇನ್ ಮಾಡ್ತಾರೆ? ಹ್ಮ್ ನೀನು ಸುಮ್ಮನೆ ಲವ್ ಮಾಡಿ ಮದ್ವೆ ಆಗಿ ಬರ್ರಿ ಅಂತಂದ್ರೆ ಲವ್ ಮಾಡೋಕ್ಕೂ ಸಿಗ್ಬೇಕಲ್ಲ ಈಗ ಹುಡುಗಿಯರು. ಹ್ಮ್ ಅವ್ರ್ಯಾರು ಯಾರ್ಯಾರು ಇಷ್ಟ ಆಗುತ್ತಾ ಅಲ್ಲಿ ಮನ್ಸಿಗೆ ಬೇಕಾದವ್ರನ್ನ ಇಷ್ಟಪಡ್ತಾರೆ, ಮದ್ವೆ ಆಗ್ತಾರೆ. ಹ್ಮ್ ಯಾರ್ಯಾರಿಗೆ ಯಾರ್ಯಾರು ಇಷ್ಟ ಆಗ್ತಾರೆ ಯಾರು ಕಂಡವ್ರಿ?
ನಮ್ಮ ಜಯ್ಯತ್ತೆ ಎಷ್ಟು ಬೆಳ್ಳಗಾಗೈತಲ್ಲಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಹಂಗೇನೆ. ಹಾಂ, ಎಷ್ಟು ಬೆಳ್ಳಗಾಗೈತಿ.
ಅಯ್ಯೋ ಬಿಡ್ರ ಮರ, ಅತ್ತಿ ಕಣ್ಣಸ್ರ ಆದಾತು. ಏನ್ ಕುಕ್ಕಂಡು ಅತ್ತೆ ಮಕ ನೋಡಿದ್ದು ನೋಡಿದ್ದೆ ನೋಡಿದ್ದು ನೋಡಿದ್ದೆ. ಅಯ್ಯಪ್ಪ, ಆಮೇಲೆ ಅತ್ತಿ ಕಣ್ಣಸ್ರ ಆಗಿದ್ದಾತು. ಹ್ಞೂ ಆಮೇಲೆ ಕಣ್ಣಸ್ರು ಬಿಟ್ಟಿರ ಪಾಪ ಒಟ್ನಯ್ಯತ್ ನಮ್ಗೆ. ಹ್ಮ್ ನೋಡು ಅತ್ತೆ ಸೇನಕ ಇದ್ದಾಳೆ ಅಂತ ಕುಕ್ಕಂಡು ನೋಡದ. ಹ್ಞೂ ಕಣೆ ಜಯಕ್ಕಯ್ಯ, ನೀನು ಎಷ್ಟು ಚೆನ್ನಾಗಿದೆ ಗೊತ್ತೇ, ಹಂಗೆ ಬೆಳ್ಳಗಿದ್ದಾಳೆ ಅಲ್ಲೇನಲ್ಲ ಪಾಪ. ಹ್ಞೂ ಜಯಕ್ಕಯ್ಯ ಅಂತ ಸೆನಕ ಇದ್ದಾಳೆ ಹಂಗೇನು. ಹ್ಞೂ ಸೀರೆ ಉಟ್ಕೊಂಡಿರೋದ್ಕೋ ಅತ್ಕೋನು ಯಾವ ಹದಿನೆಂಟು ವರ್ಷದ ಹುಡುಗಿ ತಂದು ಏನು ಮಾಡ್ತೀಯ ಜಯಕ್ಕಯ್ಯ ಮುಂದೆ ಅಂತ ಲಕ್ಷಣ ಎಂತ ಸೆನಕ ಇದ್ದಾಳೆ. ಹ್ಞೂ ಯೋಟ್ ಕಳೆ ಐತೆ ಮಕ್ಕದ ಮೇಲೆ ಹಂಗೇನಿ ಅಲ್ಲೇನಲ್ಲ ಪಾಪ.
ನಮ್ಮ ಅತ್ತೆ ನೋಡ್ತಿದ್ರೆ ಲಸ್ಮಕಯ್ಯ ನಮ್ಮ ಜಯ್ಯತ್ತೆನೇ ಮದುವೆ ಆಗ್ಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗೈತೆ ಹಂಗೇನೆ.
ಐ ಹೋಗ್ರವ್ ನಿಟ್ಟಿಲ್ ನನ್ನ ಮಕ್ಕಳು, ಅಲ್ಕ ನನ್ನ ಮಕ್ಕಳು. ಓ ಏನಿಲ್ಲ ನೋಡು ನೋಡೆ ಲಸ್ಮಕ್ಕ. ಓಹೋ, ಅಲ್ಲ ಹೇಳೋದು ನೋಡಿ, ನನ್ನ ಮದ್ವೆ ಆಗ್ತಾರಂತಿ. ಓ ಮಾನ ಮರ್ಯಾದಿದ್ರೆ ಸರಿ ನಿಮಗೆ. ಓ ಮಾನ ಮರ್ಯಾದಿಲ್ಲ ನನ್ನ ಮಕ್ಕಳು, ನೀವು ಮಾತಾಡೋದು ನೋಡಿ ಕಟ್ಟು ಕರದಿಲ್ದಂಗೆ ಮಾತಾಡ್ತೀರಿ ಬಾಯಿಗೆ. ಏ ಹೇಳತ್ತ ಹಿಂಗೆ. ಓ ಯೋಟ ಅತ್ತೆ ಅಂತ ಹೇಳಿ ಯಾಕೆ? ಓ ಜಯತ್ ಸದ್ರ ಸಿಕ್ಕೇಳಂತ ಮಾತಾಡ್ತೀರೇನೋ?
ಹ್ಞೂ ಕಾಣತ್ತೆ, ನೀನು ನೋಡ್ತಾ ಇದ್ರೆ ನಾನು ಮದುವೆ ಆಗ್ಲಾ ನೀನು ರಾಕಿ ಮದುವೆ ಆಗ್ಲಾ ಅಂತ ಅನ್ನಿಸ್ತೈತೆ. ನಾನೇ ಮದುವೆ ಆಗ್ತೀನಿ ಕಣತ್ತೆ, ನೀನು ನೋಡ್ತಾ ಇದ್ರೆ ನಿನ್ನ ಮದುವೆ ಆಗಬೇಕು ಅಂತ ಅನ್ಸುತ್ತೆ ಕಣತ್ತೆ.
ಕಣೆ ಜಯಕ್ಕಯ್ಯ, ನೀನ್ ಸೆನಕ್ಕಿದ್ಯಲ್ಲ ಅದಕ್ಕೆ ನೀನು ಅಳಿಗಳು ಸೆನಕ್ಕೆ ಹೇಳ್ತಾರೆ. ಹ್ಞೂ ಅತ್ತೆ ಅಂತ ಹೇಳಿ ಬಿಡು. ಅತ್ತೆ ತಮಾಷೆ ಮಾಡ್ದಲ್ಲಿ ಇನ್ಯಾರ್ಥ ಮಾಡೋಕ್ಕಾಗುತ್ತೆ? ಅತ್ತೆ ಅಂತ ತಮಾಷೆ ಮಾಡ್ತಾರಮ್ಮ. ಅಲ್ಲ ನೋಡಿ ನಿಟ್ಟಿಲ್ ನನ್ನ ಮಕ್ಕಳು ಮದ್ವೆ ಹಾಕ್ನಿ ಎಂಬಾದ ಹೇಳತ್ತ ಯಾರನ್ನ ತಿಕ್ಕ ಬಿಡ್ಕೊಂಡು ಕರ್ಕೊಂಡಿಲ್ಲ ಸ್ಮಕ್ಕ. ಹೇ ನೋಡೋರ್ ಮಾತಾಡೋದ.
ಹ್ಞೂ ಕಣತ್ತೆ, ನಿಜವಾಗ್ಲೂ ನೀನು ನೋಡ್ತಾ ಇದ್ರೆ ಮದುವೆ ಆಗಬೇಕು ಅಂತ ಅನ್ನಿಸ್ತೈತೆ ಕಣತ್ತೆ. ನಿನ್ನ ಎಷ್ಟು ಚೆನ್ನಾಗಿದ್ಯಾ ಕಣತ್ತೆ, ನಿಜವಾಗ್ಲೂ ನೀನು ಎಷ್ಟು ಚೆನ್ನಾಗಿದ್ಯಾ ಗೊತ್ತೇ. ಹ್ಞೂ ನಿನ್ನ ನಾನೇ ಮದುವೆ ಆಗ್ತೀನಿ ಬಿಡು. ಹ್ಞೂ ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂತೀಯ ನೀನು?
<laughs> ಎಲ್ಲೋ ಬಿಡ್ರಲ್ಲೋ, ಅವಳನ್ನೇನೇನು ಅತ್ತೆ ಅಂತ ಸದ್ರ ತಕೊಂಡು ಹಂಗೆ ಮಾತಾಡ್ತೀರಾ? ಏ ಹೇಳತ್ತ. ಏ ಬಿಡು, ಅತ್ತೆ ಅಂತ ತಮಾಷೆ ಮಾಡ್ತಾರೆ, ಮಾಡಿದ್ರು ಮಾಡ್ಲಿ. ಹ್ಞೂ ಅವ್ರಿಂದ ಯಾರು ತಗೋ ತಮಾಷೆ ಮಾಡಲ್ಲ. ಜಯ್ಯತ್ತೆ ಅಂದ್ರೆ ಬೋಲ್ ಇಷ್ಟ ಅವ್ರಿಗೆ, ಅದಕ್ಕೆ ತಮಾಷೆ ಮಾಡ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಜಯಕನ್ನ ಹೇಳಿಗಳು ಅತ್ತೆ ಅಂತ ಹೇಳಿ ಜಯ್ಯತ್ತೆ ಅಂತ ಹೇಳಿ ಜಯಕಂತ ಹೆಂಗ್ ತಮಾಷೆ ಮಾಡ್ತಾರೆ. ಹ್ಞೂ ಅವಳಿಗಳಂತೂ ಬೋಲ್ ಆಟ ಆಡಿಸ್ತಾರೆ. ಹ್ಞೂ ಅತ್ತೆ ಹಂಗೆ ಕಣತ್ತೆ ಹಿಂಗೆ ಕಣತ್ತೆ ಅಂತ ಉಬ್ಬಿಸ್ತಾರೆ. ನೀನು ಚೆನ್ನಾಗ ಇದೆಯಾ, ನಿನ್ನೆ ಮದುವೆ ಆಗ್ತೀನಿ ಅಂತ ಉಬ್ಬಿಸ್ತಾರೆ ಇವರೆಲ್ಲ ಸೇರ್ಕೊಂಡು ಅವಳಿಗಳು. ಹ್ಞೂ ಮದುವೆ ಆಗ್ತೀವಿ ಅಂತಾರೆ ನೋಡ್ರಿ. ಹ್ಞೂ ಅವಳಿ ನಿಂದಿದ್ದು ಒಪ್ತಾಳೆ. ಹ್ಞೂ ನಿಮ್ಮೂರಾಗೂ ಯಾರನ ಇಂಥ ಹೊಳಿಗಳು ಇದ್ರೆ, ನಿಮ್ಮ ಹೊಳಿಗಳು ಯಾರನ್ನ ಹಿಂಗೆ ಆಟ ಆಡ್ಸಾರ ಇದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.